Namdeva, this is for you. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಶಾನ ಮಲ್ಲಿಗೆ ಹೂವ. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಶಾನ ಮಲ್ಲಿಗೆ ಹೂವ. ಮುಡಿಯಲ್ಲಿ ಮಲ್ಲಿಗೆ ಮುಡಿಶಾನಲ್ಲ, ನನ್ನ ಮನಸ್ಸನ್ನೇ ಕದ್ದಾನಲ್ಲ, ನನ್ನ ಮನಸ್ಸನ್ನೇ ಗೆದ್ದಾನಲ್ಲ. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಶಾನ ಮಲ್ಲಿಗೆ ಹೂವ. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಶಾನ ಮಲ್ಲಿಗೆ ಹೂವ.
ಇಡೀ ಊರಿಗ ಊರ ಉರ್ಕೊಂಡರು ಮೆರೆಯುದ ನಾನು ಬಿಡುದಿಲ್ಲ. ಊರಿಗ ಊರ ಉರ್ಕೊಂಡರು ಮೆರೆಯುದ ನಾನು ಬಿಡುದಿಲ್ಲ. ಜೀವಕ ಜೀವ ಕೊಡುವ ಹುಡುಗಿಗೆ ಕೈಯ ಎಂದು ಕೊಡುದಿಲ್ಲ, ಕೈಯ ಎಂದು ಕೊಡುದಿಲ್ಲ. ಅವನ ಎಂತ ಹಾಳ ಜನ ಅಂತೀನ್ರಿ. ಅಲ್ಲ, ಎಲ್ಲಿ ನೋಡ್ತೀರಲ್ಲ ಗದ್ಲೆ ಗದ್ಲೆ. ಹಿಂಗಾದ್ರೆ ನಮ್ಮಂತರ ಬದುಕೋದು ಹೆಂಗಂತೀನಿ. ಅಲ್ಲ, ಗಣಪತಿ ಗುಡಿಗೆ ಹೋಗಿ ಗಣಪತಿ ದರ್ಶನ ಮಾಡ್ಕೊಂಡು ಹೊರ ಬರ್ಬೇಕಂದ್ರ ಸಾಕ್ ಸಾಕಾಗಿ ಹೋತ್ ನೋಡ್ರಿ. ಅಲ್ಲ, ಯಾವ್ದಾರ ಕೆಲಸ ಮಾಡ್ಬೇಕಂತೀನಿ, ಯಾವ ಕೆಲ್ಸನೂ ಸಿಗವಲ್ತ್ರಿ. ಆದ್ರ ನಾ ಬಿಡು ಮಗ ಅಲ್ ನೋಡ್ರಿ. ಮಾವಿನ ತಂದಿನಿ, ಇವನ್ ಮಾರೇ ಮನೆ ಹೋದ್ ಗ್ಯಾರಂಟಿ ನೋಡ್ರಿ. ಬರ್ರಿ ಬರ್ರಿ. ಅಲ್ಲ, ಇಡೀ ಕಲಾದಿಗೆ ಊರು ಸುತ್ತಾಕಿ ಬಂದ್ರು ನಮ್ಮ ಅಣ್ಣ ತಗೊಳಕ ಯಾ ನನ್ನ ಮಗನೂ ಬರ್ಲಿಲ್ರಿ. ಇಲ್ಲಿ ಯಾರ ತಗೋತಾರ ಬಂದ್ರ ಒಬ್ರು ಬರಲ್ರಿ ಅಂತೀನಿ. ಬರ್ರಿ ಬರ್ರಿ, ಬೇಕನ್ರಿ ಮಾವಿನ ಬರ್ರಿ.
ಹುಟ್ಟಿ ಬರ್ತಾಳ ನೋಡ ಹಸ್ಕುಲ ಬಿಟ್ಟ ಸಂಜಾಗ ನಿಂತ ನನಗ ಮರ.
ಅಲ್ಲ, ಇಡೀ ಎಲ್ಲ ಊರು ಸುತ್ತಾಕಿ ಬಂದ್ರು ನಮ್ಮ ಅಣ್ಣ ತಗೊಳಕ್ ಒಬ್ರು ಬರ್ಲಿಲ್ಲ. ಈಗಿನ ಕಾಲದಾಗ ಹೆಣ್ಣ ಹಣ್ಣ ಅಂದ್ರ ಸಾಕ, ಆ ಮುಂದ್ ಕೂತ್ ನಮ್ಮ ಹನುಮಂತನ ಬಾಯಿ ಬಿಡ್ತಾನೆ. ಅಂತದ್ರಾಗ ನಮ್ಮ ಹಣ್ಣು ತಗೊಳಕ್ ಯಾವ ಮಗನೂ ಬರ್ಲಿಲ್ರಿ.
ತಡಿ, ನಾ ಬಂದು ನಾ ಎಬ್ಬಿಸ್ತೀನಿ, ಆಮೇಲೆ ನೀ ಎಬ್ಬಿಸುವಂತೆ.
ನಮ್ಮ ಮಾತು ಎಬಸ್ ಎಬಸ್ ಎಬಸಾಕ ಬಂದಿ ಮತ್ತ
ಏ, ನಾ ಫುಲ್ ತಿಂಡಿಲಿ ಎಬ್ಬಿಸ್ತೀನಿ, ನೀ ಕೇಳ ಆಟ.
ಎಬಸ್ ಎಬಸ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲ ಕಂದ ದಾರ ಕಟ್ಟಾನು. ನಮ್ಮ ನಾಟಕ ಹುಡುಗ ಕಾಲ ಕಂದ ದಾರ ಕಟ್ಟಾನು. ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ ಮೊನ್ನೆ ವಿಡಿಯೋ ಕಾಲ್ ಮಾಡ್ಯಾನು. ನಮ್ಮ ಮಾವನ ಮಗ ಮೊನ್ನೆ ವಿಡಿಯೋ ಕಾಲ್ ಮಾಡ್ಯಾನು.
ನಂಬರ್ ಕೊಟ್ಟಾಳು ಹುಡುಗಿ, ನಂಬರ್ ಕೊಟ್ಟಾಳು, ನಂಬರ್ ಕೊಟ್ಟಾಳು, ನಂಬರ್ ಕೊಟ್ಟಾಳು. ನಮ್ಮ ನಾಟಕದ ಹುಡುಗಿ, ನಮ್ಮ ನಾಟಕದ ಹುಡುಗಿ ಕಾಲ ಬಂದ ದಾರ ಕಟ್ಟಾಳು.
ಕೊಟ್ಟಾಳು ನಮ್ಮ ಕಾಲೇಜ್ ಹುಡುಗಿ ಕಾಲಾಗೋದು ಕೈಲ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಅತ್ತಿ ಮಗಳ, ನಮ್ಮ ಮಾವನ ಮಗಳ ಕಾಲಾಗೋದು ಕೈಲ ಹಾಕ್ಯಾಳು. ನಮ್ಮ ಮಾವನ ಮಗಳ ಕೈಲ ಹಾಕ್ಯಾಳು.
ದೋಸ್ತ, ನಮಗ್ ಹಳೆಯ ಗಾವ್ ಆಗುಲ್ಲ, ನಮಗ್ ಚೊಕ್ಕ ಹೊಸವ್ ಬೇಕು ನಮಗ.
ಹಾ,
ಈಗ ಹೊಸದ್ ನಾ ಪೂಸ್ತನ್ ಕೇಳಲಿ ಅಂತ.
ಪೂಚ್ ಪೂಚ್ ಕೇಳ.
ಪೂಚಲ ಮಮ್ಮ, ನೀ ಆಮೇಲೆ ಕಿಸುವಂತೆ. ಹತ್ತಿ ಚೆಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚೆಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನ್ಗ ಮಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನ್ಗ ಮಾಟ. ಹತ್ತಿ ಚೆಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚೆಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನ್ಗ ಮಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನ್ಗ ಮಾಟ.
ಹಂಗಂದ್ರ ನಮ್ದು ಒಂದು ಹೊಸ ತಗೋ ಇಲ್ಲಿ.
ಆ ಹಾಡ ಮಮ್ಮ.
ಕಾಲಾಗಿಯ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಕಿ ನಿಂತಾಳ.
ಕಲಾದಗಿಯ ಬಸ್ ಸ್ಟ್ಯಾಂಡಿನಾಗ ನಿಂತಳ ಕಡಬಿಡಕಿ, ಕೈ ಮಾಡಿ ಕರೆದರ ತಿಂಗಳ ನನ್ನ ಹುಡುಗಿ, ತಿಂಗಳ ನನ್ನ ಹುಡುಗಿ. ಕಲಾದಗಿ ಬಸ್ ಸ್ಟ್ಯಾಂಡಿನಾಗ ನಿಂತಳ ಗಡಬಿಡಕಿ, ನಿಂತಳ ಗಡಬಿಡಕಿ.
ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
2020 ಬಿಸಗಿಟ್ಟ ಟೆರ ಮಿಲ್ಕ ಚಾಕಲೇಟ ಕೊಟ್ಟೈನ ಹೂ ಅಂತ ಆನಿ ಬಂತೊಂದ ಆನಿ ಆಟ ಆಡ್ದ ಮ್ಯಾಲ ಬೇಕಾದ ನೀ ತಿನ್ನ. 2020 ಬಿಸಗಿಟ್ಟ ಟೆರ ಮಿಲ್ಕ ಚಾಕಲೇಟ ಕೊಟ್ಟೈನ ಹೂ ಅಂತ ಆನಿ ಬಂತೊಂದ ಆನಿ ಆಟ ಆಡ್ದ ಮ್ಯಾಲ ಬೇಕಾದ ನೀ ತಿನ್ನ. ದಂಡಿ ದಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಮಡನಿ ಫ್ಯಾಷನ್ನ ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೇನ ಟೆನ್ಷನ್ನ. ಊರ ಸುಟ್ಟಾರ ಹಣಮಪ್ಪ ಹೊರಗ ನೋಡಿ ಯಾಕೆ ನಗತಿ? ಊರ ಸುಟ್ಟಾರ ಹಣಮಪ್ಪ ಹೊರಗ ನೋಡಿ ಯಾಕ ನಗತಿ?
ಕಾಲಾಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ಯಾಕ
ಕಾಲಾರ್ಗಿ ನನ್ನೂರ ನಮ್ಮಲ್ಲೆಲ್ಲ ಹುಡುಗ್ಯಾರ, ಕಾಲಾರ್ಗಿ ನನ್ನೂರ ನಮ್ಮಲ್ಲೆಲ್ಲ ಹುಡುಗ್ಯಾರ.
ನಮ್ಮಲ್ಲೆಲ್ಲ ಹುಡುಗ್ಯಾರ ನಾ ಬಾಳ ಹಚ್ಚಿಕೊಂಡಾಕಿ ಹೋದಳಲ್ಲ ಬಲು ದೂರ, ನಾ ಬಾಳ ಹಚ್ಚಿಕೊಂಡಾಕಿ ಹೋದಳಲ್ಲ ಬಲು ದೂರ.
ನಾ ಬಲ ಹಚ್ಕೊಂಡಾಕಿ ವಾದಳಲ್ಲು ಬಲು ದೂರ, ನಾ ಬಲ ಹಚ್ಕೊಂಡಾಕಿ ವಾದಳಲ್ಲು ಬಲು ದೂರ.
ಮಾಮ?
ಚಂದನ ಚಲುವಿ ನನ್ನ ಹುಡುಗಿ ವಕೀಲ ಹೈಸ್ಕೂಲ ಸಾಲಿಗೆ ನಿಲ್ಲವಾಕಿ ಬರದಾರಿಗೆ ಹಾಕಿದ ಚಂದನ ಶೈಲಿಗೆ ರಿಪ್ಪಣ ಕಟಕೊಂಡ ನಿಪ್ಪಣ ಎತ್ತಿನ ಹಂಗ ಬರ್ತಿದಳು, ನನ್ನ ನೋಡಿ ನಗತಿದಳು. ಕಾಲಾರ್ಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕಾಲಾರ್ಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ಈಗ ಬರ್ಲಾಗಿತ್ತು ಹೌದು.
ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲ ಬಲದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲ ಬಲದೂರ.
ನಾಮದೇವ, this is for you. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ. ಮುಡಿಯಲ್ಲಿ ಮಲ್ಲಿಗೆ ಮುಡಿಸಾನಲ್ಲ, ನನ್ನ ಮನಸ್ಸನ್ನೇ ಕದ್ದಾನಲ್ಲ, ನನ್ನ ಮನಸ್ಸನ್ನೇ ಗೆದ್ದಾನಲ್ಲ. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ. ಓಕೆ,
ಏನ ತಳ ತಳ ಹೊಳಿತವ ಗಲ, ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತವ ಗಲ, ಎಲ್ಲ ಹುಡುಗ್ಯಾರು ನಿನ್ನ ಮುಂದ ಪಳ.
ಹೌದಾ?
ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ.
ಯಾವಾಗ
ಕಣ್ಣಿಗೆ ಹಾಕಿದಿ ಪಾಗಲ, ನಿನ್ನ ನೋಡಿ ಆಗಿನಿ ಪಾಗಲ.
ಸಮಾಧಾನ?
ಏನ ತಳ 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 ಹೊಳಿತ ಕಲ.
ಅಲ್ಲಿ ಬಿದ್ದು ಸತ್ರಿ ಮ್ಯಾಲಿಂದ ಮತ್ತ. ಹ್ಞೂ, ಹಾಗಾದ್ರೆ ಕಿರ್ರಿ. ಏನ ಗಿಚ್ಚಕೊಂಡು ತಾನು ಎಪ್ಪತ್ತಕತೆ ಮನೆ ಬಂದು ಟಚ್ ಮಾಡಿ ನಮ್ಮ ಕೈ ರಕ ಇಲ್ದ ಗಾಡಿ ಹೊಂಟಂಗ ಸೊಯ್ ಸೊಯ್ ರೊಯ್ ರೊಯ್ ಹೊಂಟಂಗ ಸೊಯ್ ಸೊಯ್ ರೊಯ್ ರೊಯ್ ಹೊಂಟಂಗ ಸೊಯ್ ಸೊಯ್. ಏನಾದ್ರೂ ಬಿಡೋದೆಲ್ಲ ನೋಡ ಒಂದು ಕೈ, ಎಲ್ಲದಕ್ಕೂ ಆಗಿ ನಿಂತ ನನ್ನ ಕೈ. ಬೇಡ ಅಂದ್ರ ನೀನು ಕುಣಿ ಬಾ ಒತ್ತಣಿ, ಕುಣಿ ಬಾ ನನ್ ಜೋಡಿ ತಕ್ಕತೆ ಮಾಡನು ಇಬ್ರು ಎಂಜಾಯ್. ಮರೆ ಸಪುನ ಕಿರಾಣಿ ಕಬು ಆಯಗಿಟ್ಟ ಆಯಿ ಮಸ್ತ ತಾನಿ ಕಬು ಆಯಗಿಟ್ಟ ಹೊಟ್ಟೆ ಬಾಯಿ ಜಿಂದಗಾನಿ ಕಬು ಆಯಗಿಟ್ಟ ಚಲಿಯ ತೂ ಛಲಿಯ ಛಲಿಯ ತೂ ಛಲಿಯ. ಎಬಸ್ ಮಾಮ.
ಏ ಹುಡುಗಿ ಹಿಂಗ್ಯಾಕ ಮಾಡಾಕತ್ತಿ ದಿಮಕ್ಕ, ಪ್ರೀತಿ ಪಾಠ ಹೇಳಿ ಕೊಡ್ತಾರ ಬಾ. ಏ ಡಿಂಗರ ಬಿಲ್ಲಿ ರಾತ್ರಿ ನಿನಗ ಬೆಲ್ಲ ಕೊಡ್ತಾರ ಬಾ. ಏ ಹುಡುಗಿ ಹಿಂಗ್ಯಾಕ ಮಾಡಾಕತ್ತಿ ದಿಮಕ್ಕ, ಪ್ರೀತಿ ಪಾಠ ಹೇಳಿ ಕೊಡ್ತನ ಬಾ.
ಆ
ಏ ಡಿಂಗರ ಬಿಲ್ ರಾತ್ರಿ ನಿನಗ ಬೆಲ್ಲ ಕೊಡ್ತನ ಬಾ.
ಬರುದಿಲ್ಲ. ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಮನಸ್ಸಲ್ಲಿ ಒಂಚೂರಾಸೆ ಹುಟ್ಟಿತು, ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ. ಏ ಆಗುದಿಲ್ಲ, ನಂದು ಈಗ ಅದೇ ತುರುಪು, ನಾ ಇನ್ನೊಂದು ಕಟ್ಟಾಕಿನ ಮಾಮ. ಜಾರ್ಸ, ಇನ್ನೊಂದು ಜಾರ್ಸ್ ಮಾಮ, ಹುರುಪಿಲ್ಲ. ಏ ಇನ್ನೊಂದು ಹುರುಪಿಲ್ಲ ಹೋಗಿ.
ಅಲ್ಲಿ ಸರ್ ಇನ್ನ ಹಿಂದ್ ಕಲ್ತಾರ ಅದಾರ ಅದಕ್ಕ.
ಏ ಮಾಮ ಬಿಡು, ಈಗ ಎಬಸು.
ಬಂದರ ಮಾಮನ ಬುಲೆಟ್ ಗಾಡಿ ಪಡ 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 ಏ ಪಡ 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 ಪಡ.
ಮುಂದಕ್ಕೊಂದ ಹುಡುಗಿಯರು ಬಿಕ್ಕಿ ಬಿಕ್ಕಿ ನೋಡ್ತಾ ಮನದಾಗ ಕೈತಿ ದಗ ದಗ ದಗ, ಮನದಾಗ ಕೈತಿ ದಗ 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 ದಗ. ಏ ಹುಡುಗಿ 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 ಬಾಳ ಬೆರಕಿ, ಏ ಗಿಡ್ಡಿ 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 ಬಾಳ ಬೆರಕಿ.
ಬಾಜು ಊರಿನ ಗೆಳೆಯ ಬಹಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ, ಬಾಳ ದಿವಸ ಕೂಡಿ ಬದುಕೋ ಜೀವನದಾಗ ನನ್ನ ನೀನು ಹೆಂಗ ಮರತಿ. ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ್ ಹೇಳಲಿ ನೀನ ಎಲ್ಲ, ತಲೆಯಾಗ ನಿನ್ನ ಬಿಟ್ಟರ ಬ್ಯಾರೇ ಇಲ್ಲ, ಮನೆ ಮಂದಿಗೆ ನಾ ಬ್ಯಾಸರಾಗೇನ, ಯಾಕೋ ಏನು ಗೆಳೆಯ ಒಟ್ಟ ಸೊಗಸಿಲ್ಲ, ರಾತ್ರೋ ರಾತ್ರಿಗ ಹೋಗಿದ್ದ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯ ಇದ್ದ ನನ್ನ ಕಾಯಕ. ಅವನೊಂದು ತಿಂಡೆಲ್ಲ ಬಾಳಿತ್ತು, ಏನ ಮಾಡೋದು? ಹ್ಞೂ ಮಾಲಕ್ಕು ಮಾಮ ಅದನ್ನ ಮಾಡ್ತೀನಿ ಈಗ.
ಹಲೋ.
ಸಬರ್ಕುರು ಸಮಾಧಾನ ಅದನ್ನ ಮಾಡ್ತೀನಿ.
ಮಸ್ತ ಕಾಣತಿ ಹುಡುಗಿ, ಮಸ್ತ ಕಾಣತಿ, ನೈಟಿ ಒಳಗ ಜಂಪರ್ ಹಾಕಿ ಮಸ್ತ ಕಾಣತಿ, ಮಸ್ತ ಕಾಣತಿ ಹುಡುಗಿ, ಮಸ್ತ ಕಾಣತಿ, ಕರಿ ನೀನು ಬಾವಡಿ ಹಾಕಿ ಮಸ್ತ ಕಾಣತಿ, ಹಿಂಗ ನೋಡತಿ ಹುಡುಗಿ ಮಸ್ತ ಕಾಣತಿ, ಮಾರಿ ನೋಡತಿ ಹುಡುಗಿ ಎಲ್ಲಿ ಬರತಿ?
ಮಸ್ತ ಕಾಣತಿ ಹುಡುಗಿ ಮಸ್ತ ಕಾಣತಿ ಸಿರಿ ಒಳಗ.
ಹಲೋ, ದಯವಿಟ್ಟು ಇವ್ರ ಪಾತ್ರದಿಗೆ ಸಾಧಕು ಕೆಲವರಿಗೆ ಇನ್ನೊಂದು ರೆಕಾರ್ಡ್ ಹಾಡಬೇಕು. ಕಲಾದಿಗೆ ನಕ್ಷತ್ರ ಅಲಂಕಾರದಿಂದ 501 ರೂಪಾಯಿ ಐರೆ ಕಾಣಿಗಿದೆ. ಇನ್ನೊಂದು ರೆಕಾರ್ಡ್ ಹಾಡ್ಬೇಕೊಂದು ದೈವ ತುಂಬೇದಗಳು.
ನಮಗೇನಿಲ್ಲ ನೋಡ, ನಮ್ದೆಲ್ಲ ಖಾಲಿ ಅವ್ರಿಗಾಟ.
ನಕ್ಷತ್ರ ಹೋಟೆಲ್ ಮಾಲಕರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಹಾ ಲೇ, ಯಾವ ನೀ ಮೂಳ ಹಳೆ ಮೂಳೆ, ನಿನ್ನ ಕಣ್ಣ ಖಾರ ತುಂಬಲಿ, ನಿನ್ನ ಬಾಯ ಮಣ್ಣು ಹಾಕ್ಲಿ, ನೀ ಸಪ್ಪಲ ಕುಂತಳ್ಳಿ, ನೀ ಹೆಚ್ಚ ಸಜ್ಜಿ ಬಿತ್ಲಿ, ನಿನಗೆ ಬರಬಾರ್ದು ನಿಗ್ರಿ ನೀನು ಕೂಡ ಹೊಯ್ಕೋತ ಹೊಲಿ, ನಿನ್ನ ಚೊಣ್ಣದಾಗ ಚೋಳ ಬಿಡ್ಲಿ, ಕಾಣಗಿನ ಕಾಣ್ತವಲ್ಲ ನಿನಗೆ.
ರೀ ರೀ ಬಾಯಿಯವ್ರ,
ಆ ಜೋಕುಮಾರ ನೋಡ್ರಿ, ಬಂದ ಹಾಯತ್ತನ ಹಾದೆ ಮತ್ತ ಬಾಯಿಯವ್ರ ಅಂತ ನಾ ಮುಡ್ದಾರ, ಹೊಳೆ ಮುಡ್ದಾರ,
ರೀ ಬಾಯಿಯವ್ರ, ನಾ ಏನ್ ಅಂತದ್ ಮಾಡ್ಬಾರ್ದು ಮಾಡೀನ್ರಿ ನಿಮ್ಮನ್ನ. ಮಾಡೋ ಕೆಲ್ಸ ಇಬ್ರು ಕೂಡ ಮಾಡೀವಿ, ನಾವ್ ಒಬ್ಬ ಅಂದ್ರು ಮಾಡಕ್ ಸಾಧನೆ ಇಲ್ಲ ಬಿಡ್ರಿ.
ಇಬ್ರು ಕೂಡ ಏನು ಮಾಡಿಲ್ಲ ಮುಡ್ದಾರ.
ಅಲ್ಲ, ದೇವ್ರ ಬಾಯಿ ಕೊಟ್ಟ ಅಂತೇಳಿ ಸಿಕ್ಕಂಗ ಬಾಯಿ ಬಿಡ್ಬ್ಯಾಡ್ರಿ.
ಹಾ
ನನ್ನ ನೆಟ್ಟ ಸಳ ಮಗ ಅಂತ ತಿಳ್ಕೊಬ್ಯಾಡ್ರಿ.
ಹಾ
ನಾ ಬಾಯಿ ತೆಗೆದ್ರೆ ಮೊದಲ ಬೊಂಬಾಯಿ ಐತಿ, ನಿಮಗೇನ ಗೊತ್ತಿಲ್ಲ ನನ್ನ ಪವರ್. ಮಾಡೋ ಕೆಲ್ಸ ಇಬ್ರು ಕೂಡ ಮಾಡೀವಿ, ಅದಕ್ಕೆ ಹಿಂಗ್ ಒಟ್ಟ ಒಟ್ಟ ಅಂದ್ರೆ ಏನ್ ಸಿಗ್ತೈತಿ?
ಅಲ್ಲ, ದಾರಿ ಹುಡುಗಿರು ಬರಕತ್ತಾರ, ನಾವು ಸ್ವಲ್ಪ ದೂರ ಹಾಯ್ಬೇಕು ಗೊತ್ತಾಗುಲ್ಲ. ಅದನ್ನ ಬಿಟ್ಟು ಬಂದ ಸೀದೆ ಇದಕ್ಕೆ ದಗ್ದಂತ ಹಾದು ಮತ್ ನನಗ ಮ್ಯಾಲ ಬಾಯಿ ಬಂದಾಗ ಮಾತಾಡ್ತೆ.
ರೀ
ಎಟ್ಟಿರ್ಬೇಕ್ಲು ನೀವು ಧಿಮಾಕ ಅಂತಿನ್ನ.
ರೀ ಬಾಯವ್ರ, ಮಿಸ್ಟೇಕ್ ಆಗಿದ್ದು ಇಲ್ಲೇ ನೋಡ್ರಿ.
ಯಾಕ?
ದಿಮಾಕ್ ಮಾಡ್ಕೋತ ನಮ್ಮಂತ ಹುಡುಗರು ನೋಡ್ಕೋತ ಎದ್ರಿಗೆ ಬಂದ್ ಎದಿಗೆ ಹಾದ ಅದೇನೋ ಅಂತಾರ ನೋಡ, ಆ ಏನೋ ಬಂದಾಕ ಈಗ ನಳ ಕಾಲಿರತ್ತ, ಮೀಸ್ ಬಂದಂಗ ದೇಶನ ಕಾಲಿಲತ್ತ, ಹಂಗಾಗತ್ ನೋಡ್ರಿ ನಮ್ಮ ಬಾಳೆ.
ಹಾ ಏನು ದೋಸ್ತ, ನಿನ್ನ ಹಾಲು ಯಾಕ ಬಾಳ ಉದ್ದುಂಟೈತೆ, ಸ್ವಲ್ಪ ಹಿಡಿತಿರ್ಲಿ. ಹೇ, ನಿನ್ನ ಮೈ ಮೇಲೆ ಕಬ್ರಿಗೆ ಬರೈತೇನಿಲ್ಲ
ರೀ ರೀ ಬಾಯಿಯವ್ರ, ಕಬರ್ ಅನ್ನೋದು ಮೈಮೇಲೆ ಇರಂಗಿಲ್ಲ ನೋಡ, ಹುಚ್ಚ.
ಏನು? ಹಾ, ನನಗ ಹುಚ್ಚ ಬ್ಯಾಲಿ ಅಂತ ನಾ ಹುಚ್ಚ ಬರಮ್ಯಾ. ಇವತ್ತ ಬರ್ಲಿ ನಮ್ಮಪ್ಪ ಬರ್ಲಿ, ನಮ್ಮ ಅಪ್ಪಗೆ ಹೇಳಿ ನಿನಗೆ ಏನು ಮಾಡಿಸ್ಬೇಕಲ್ಲ ಅದನ್ನ ಮಾಡಿಸ್ತೀನಿ, ನಾನು ನಿನ್ನೆ ಬಿಡುದಿಲ್ಲ. ಬರ್ಲಿ ಬತ್ ನಮ್ಮಪ್ಪ.
ನನ್ನೇನ್ ಮಾಡಿಸ್ತೀಯ ಹುಡುಗಿ?
ಹಾ
ಮೊದಲು ಚಂದಂಗ್ ನೀ ಮಾಡಿಸ್ಕೋ.
ಏ ಅಲ್ಲ, ಏನು ಮಾಡಿಸ್ಕೊಳ್ಳೋದು?
ಆದಲ್ಲ ಹುಡುಗಿ, ಮದ್ವಿ ಮಾಡಿಸ್ಕೊಂಡು ಮದ್ವಿ
ಅಲ್ಲ, ನನ್ನ ಮದ್ವೆ ತಗೊಂಡು ನೀ ಏನು ಮಾಡ್ತಿ? ಯಾಕಂದ್ರೆ ಏನು ಸ್ವಾದರ ಮಾವ ಏನು?
ನೋಡ ಹುಡುಗಿ, ಈಗಿನ ಕಾಲದಾಗ ನಿಮ್ಮಂತ ಹುಡುಗ್ಯಾರ ಕೊಳ ಗುದ್ದಿರ್ಲಿಕ್ಕಂದ್ರ ನಮ್ಮಂತ ಹುಡುಗರಿಗೆ ನಿದ್ದೆನ ಬರಂಗಿಲ್ಲ.
ಹ್ಮ್ ಹ್ಮ್ ಏನಾಗತ್ತೆ?
ಅದ್ರಾಗ ನಿದ್ದೆ ಮಾಡಿದ್ರು ಇಷ್ಟೆಲ್ಲ ಗುದ್ದಾಡ್ಸ್ಕೋದ್ರು ನೋಡ ಹುಡುಗಿ.
ಹಾ ಎಲ್ಲ ಮೂಳ ಹಳೆ ಮೂಳ, ಏ ಇವನು ನೋಡಕ ಭಾಳ ಚಲೋ ಅದನ್ರಿ. ಹ್ಞೂ, ಮಾತಾಡೋಕ ಭಾಳ ಚಾಲು ಅದನ. ಯಾಕೆ ದೋಸ್ತೆ ನಿನ್ನ ಬಗ್ಗೆ ಯಾಕೆ ಭಾಳ ತ್ರಾಸ ತಗೊಳಕತ್ತಿಯಲ್ಲ? ಯಾಕೆ ಏನಂತ ನನ್ನ ಜೀವ
ಅಯ್ಯಯ್ಯಯ್ಯೋ, ನನ್ನ ಜೀವದ ಬಗ್ಗೆ ಕೇಳಾಕತ್ತಿ ಅಂದ್ರ ನನ್ನ ಜೀವ ಇನ್ನ ಬಾಳ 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 ಅಂದ್ರೆ ಬಾಳ ಬೇಕಂತ ಅನಿಸ್ತತಿ.
ಹಾ
ಆದ್ರ ಸದ್ಯ
ಸಾಯ್ಬೇಕಂತ ಅನ್ಸುತ್ತೆ, ಹೌದಿಲ್ಲ?
ಏ ನಿನ್ನ ಹುಚ್ಚಪ್ಯಾಲೆ ಸಾಯಿ ಜೀವ ಅಲ್ಲಿದ.
ಯಾಕೆ? ಹ್ಮ್
ಹೆಂಗ್ ನೋಡಿದ್ರ ರಾಜ್ಕುಮಾರ, ಹೌದು.
ಯಾರು ನೀನು?
ಹೆಂಗ್ ನೋಡಿದ್ರ ವಿಷ್ಣುವರ್ಧನ್ ಅಷ್ಟೇ ಯಾಕೆ ಸೀದಾ ನೋಡಿಲ್ಲ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಇದ್ದಂಗ ಅದೀನಿ.
ಹಾ
ಈ ವಯಸ್ಸಾಗ ಯಾರ ಸಾಯ್ಬೇಕತ್ತಾರ ಹುಚ್ಚಿ ಹೇಳ ಹುಚ್ಚಿ.
ಇವನು ನೀ ಪಿಂಡ್ರಿ ಮಗ ಮಾತಿಗೆ ಬಗ್ಗವಲ್ರಿ ಇವ. ಇವೇನ ಮಾತ್ನಾಗ ಸೊಲೋದಲ್ಲ ಮಾಡ್ತೀನಿ ಇವಾಗ ಮಾಳ ಅಂದಾಲ್ ನನ್ನ ಬಲಿಗೆ ಬೀಳ್ತಾನ ನೀವ. ಇಲ್ಲಿ ಬಂದೆನ್ನಿ ಅಲ್ರಿ, ನಿಮ್ಮ ಹೆಸರೇನು, ನಿಮ್ದು ಯಾವ ಊರು, ನೀವೇನ್ ಕೆಲಸ ಮಾಡ್ತೀರಿ?
ನೋಡ್ರಿ ಬಾಯವ್ರ, ನಿಮ್ಮಂತ ಏನ್ ಹರಿಯಾದ ಹುಡುಗ್ಯಾರ ಅದಾರಲ್ಲ, ನನ್ನ ಹೆಸರ ಸಾಧು ಕೋಕಿಲ ಮಾಮ ಅಂತ ಕರಿತಾರ.
ಹಾ ಹಾ ಓ ಹೋ,
ಏನ ಅವ್ ಮುಂದ್ ಕೂತ್ ಕಾಕ ದೊಡ್ಡಪ್ಪ ಮುತ್ತೆ ಹಾಲಿಲ್ಲಾರ ಮುದ್ಕ್ಯಾರತಿ ಏನೈತ್ಲ, ಏ ಸಾದ್ಯಾ ಏ ಸಾದ್ಯಾ ಏ ಬಾಲ್ ಏ ಸಾದ್ಯಾ ಅಂತ ಕರಿತಾರ ಹುಡುಗಿ.
ಏನಂತಾರ? ಅಬ್ಬಬ್ಬ
ಅಂದಂಗ ನಮ್ಮೂರ ಇದ ನೋಡ್ರಿ.
ಇದ
ಸದ್ಯಕ್ಕೆ ಉದ್ಯೋಗ ಅಂದ್ರ ಮಾವಿನ ಹಣ್ಣ್ ತಂದಿನ್ರಿ. ಅಂದಂಗ ತಮ್ಮ ಹೆಸರ್ರಿ ಬಾಯವ್ರ?
ಅಯ್ಯೋ ನನ್ನ ಹೆಸರು ಸಾಯ್ತಾರೇನು ಒಟ್ರು ಹೆಂಗಿನ್ನೆ?
ನಮ್ಮ ಹುಡುಗರ ಅಟ್ ಬರ್ಗೆಟ್ಟಾರ ತಿಳಿದೇನ?
ಏ ಎಲ್ಲ ಬರ್ಗೆಟ ಕುಂತ ಅದಕ್ಕೆ ಹಂಗ ಮಾಡಕತ್ತಾವ ಅವು.
ನಿಮ್ಮಂತಾರ ನಾಲ್ಕು ನಾಲ್ಕು ಮೇಂಟೈನ್ ಮಾಡ್ತಾರ ನಮ್ಮ ಹುಡುಗರು.
ಅದಕ್ಕ ನಾವು ಹೇಳ್ತೀವಿ ಅವ್ರಿಗೆ, ಆಂಟಿಲ್ ಅವ್ರು ಯಾಕಂತೀವಿ, ಇದಕ್ಕ ಅಂತೀವಿ. ಎದಕ್ಕೂ ಅಲ್ಲ
ಮತ್ ನೀವ್ರ ಹುಡುಗರಿಗೆ ಒಬ್ಬರಿಗಾರ ಮನಸ್ಸು ಕೊಡ್ತೀರನ? ನಾಲ್ಕು ನಾಲ್ಕು ಸಿಮ್ಮ, ನಾಲ್ಕು ನಾಲ್ಕು ಮೊಬೈಲ ಎದಕ್ಕೆ ಬಂದತ್ತಿ?
ದೋಸ್ತ, ಯಾರು ಹಂಗ ಮಾಡಿರ್ಬೇಕು, ನಾ ಮಾತ್ರ ಅಂತವಳ ಅಲ್ಲಪ್ಪ.
ಏ ನಿನ್ ನೋಡಿದ್ರ ಚಲೋ ಅಂತ ಅನಿಸ್ತಿ.
ನಾನು ನಾ ಭಾಳ ಚಲೋ, ನಾ ಯಾರು ಲವ್ ಮಾಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ, ನಂದು ಫೋನ್ ಇಲ್ಲ, ಇನ್ಸ್ಟಾಗ್ರಾಮ್ ಇಲ್ಲ, ವಾಟ್ಸಪ್ ಇಲ್ಲ, ಹಿಂಗ ಹಿಂಗ ಬದುಕತ್ತೀನ.
ಏ ಬಾ ಬಾ, ಇಲ್ಲಿ ನೋಡಿಲ್ಲ, ನಮ್ಮ ಊರಾಗ ಒಟ್ರು ನಿಂಗೆ ಪಾಲೋ ಅದಾರ ಗೊತ್ತಿಲ್ಲ ನಿನಗೆ?
ಹೋಲ ಬಿಡು, ಇಲ್ಲೇ ಸಿಕ್ಕಾಕೊಂಡೋಣ ಹೋಲ ಬಿಡ್ರಿ. ನನ್ನ ಹೆಸರು ಕೇಳಕತ್ತೀರ? ಇಲ್ಲ ನಾ ಆಜು ಬಾಜು ಕುಂತಿಲ್ಲ ಅಂತಂದ್ರ ಏನಾದ್ರೂ ಎಲ್ಲಾರು ಮಕ್ಕೊಂಡಿರು ಸುಚ್ಚಾಪ.
ಏ ಕ್ಯಾಕಿ ಹೊಡ್ರಿ ಹಣ್ಣುಗಳು.
ಆಹಾ ಹುರುಪಿಲ್ ದೋಸ್ತ ಹೋರಿಗಳ ಇನ್ನ ಬೀಳ್ಬೇಕು ತಿಂಡಿಗೆ ಅವ್ರು ಅಂದಾಗಿಲ್ಲ ನಮ್ಮ ಹುರುಪ್ ಚಾಲು ಆಗುತ್ತೆ. ಮಾಮ ಇಲ್ಲಿ ಕೇಳ, ಇಲ್ಲ ನಾ ಆಜು ಬಾಜು ನಿಂತಿಲ್ಲ ಹುಡುಗರು ಎಲ್ಲರೂ ಪ್ರೀತಿಯಿಂದ ಉಮಾ ಉಮ್ಮಾ ಉಮ್ಮಾ ಉಮಾ ಶ್ರೀ ಅಂತ ಹಿಂಗ್ ಕರಿತಾರ. ಇನ್ನು ಈ ಊರಾಗ ಶೋಭರಾಜಪ್ಪಿಲ್ಲ, ಅವ್ರ ಮನೆ PA ಕೆಲಸ ಮಾಡ್ತಾರ ದೊಡ್ಡಣ್ಣ, ಅವನಲ್ಲೇ ನಮ್ಮಪ್ಪ.
ಕುಲ ಗೋತ್ರ ಎಲ್ಲ ಸರಿ ಹೋಗಂಗ ಕಾಂತತಿಲ್ರಿ. ಮತ್ತೆ ನೀವು ಅಂದ್ರ ನಿಮ್ಮ ಮುತ್ತಿನಂತ ಕೋಳಿ ಕಟ್ತೀನಿ, ಮುತ್ತೈದೆ ಗುಡ್ದಾಳಿ.
ಹ್ಞೂ ಅಂದ್ರೆ ಲೇ
ಏನಂತೀರಿ ಇದಕ್ಕ?
ನನ್ನ ಮದುವೆಯಾಗ ಮುಸುಡ್ರ ಮುಸುಡಿ ನಿಂದ ಹೋಗ ಆಮಾಸ ಮಾರ್ಯವನ ಹೋಗ.
ಏ ಹುಡುಗಿ, ಅಮಾಸಿ ಕರಿಗತ್ತಾದ್ರೂ ತಿಂತಾರ ಕರಿಗಡವ.
ಯಾಕ? ಹಾ ಹೌದ
ಬಯಸದ ಬಂದ ಭಾಗ್ಯ ಬ್ಯಾಡ ಅನ್ಬಾರ್ದ ಪೋರಿ. ಬಾ, ಕೈ ಬಿಡಬೇಡ ಈ ಕಲಾದ್ಗೆ ಹೋರಿ.
ದೋಸ್ತ, ಮಾತಿಲ್ಲ ಮಾಡ್ದಿಲ್ಲ ಮೋಡಿ ಆಯ್ತಲ್ಲ ಇಬ್ರು ಜೋಡಿ. ಇನ್ನ ತಡ ಯಾಕೆ ಮಾಮ? ಹಾ ನಮ್ಮದು ಏನಾಯ್ತು ಡೈರೆಕ್ಟ್ ಗಸಮನ.
ನಾವು ಅದಕ್ಕೆ ರೆಡಿ ಆಗಿ ನಿಂತೀವಿ.
ಹೌದು. ಹೇ ಮಾತಿಲ್ಲ ಕತ್ತಿಲ್ಲ, ಮೊದಲು ಗಸಮ ಆಗ್ಬೇಕು, ಆಮೇಲೆ ಮುಂದಿನ ಮಾತು ಮಾತಾಡ್ಬೇಕು. ಆದ್ರೆ ಇಲ್ಲಿ ಸ್ವಲ್ಪ ಉಲ್ಟಾ ಆತಷ್ಟೇ.
ಅಲ್ಲ, ಗಜಮ ಮುತ್ತಂದ ಕಾಪಿ ಮಾಡ್ಕೊಂಡು ಹೇಳತ್ತಾಳ ನೋಡಪ್ಪ ಈಕೆ.
ಏನ ನಮ್ಮ ಅಜ್ಜವ ಅವ ನಮ್ಮ ಅಮ್ಮಗಳು ನಾನು ಅವ ಒಂದೇ ಹಂತ ತೆಗ್ದಾನ, ನಾ ಎರಡನೇ ಹಂತ ಓಪನ್ ಮಾಡ್ತೀನಿ ಈಗ.
ಏ ಹುಡುಗಿ, ನೀವು ಆತಡ ಆತ. ಏ ಹುಡುಗಿ, ನೀವು ಅಂದ್ರ ಮತ್ತೆ ಆಗ್ತಾಡ.
ಹ್ಮ್ ಹಾ ಮಾಮ.
ನಮ್ಮ ಇಲ್ಲೇ ಗಣಪತಿ ಮಂಡಳಿ ಅವರು ಸಾಮಾಕ್ ಮದ್ವಿ ಮಾಡತ್ತಾರ.
ಹ್ಮ್ ಹಾ
ಇದ ಮದ್ವ್ಯಾಗ ಮದ್ವಿ ಮಾಡ್ಕೊಂಡ ವಾರ ತುಂಬದ್ರಾಗ ಹೇಳ್ಬಿಡುನು ಜೂನಿಯರ್ ಮಲ್ಲುನ.
ಹ್ಮ್ ಮತ್ತೆ ತಡ ಜೈ ಗಸಮಕ್ಕೆ
ಮಾಡಿದ್ದ ಮರೆತಾಳು ಹೊಳ್ಳಿ ಗಜಮಗ ಬಂದಾಳು,
ನೀ ಅಪ್ಪಲ್ ನೀನು ನನ್ನ ಪಾಲಿನ ದೇವ್ರ ಅಂದೆ.
ಹೊಟ್ಟಿ ಉರುಸತಾಳು ಬಗಲಗ ಕೂಸನು ತಂದಾಳು. ಕಟಿಯೋ ಕಟಿಯೋ
ಜಾಡ್ಸೋ ಜಾಡ್ಸೋ.
ಮಾಡಿದ್ದ ಮರೆತಾಳು ಹಳ್ಳಿ ಜಾತ್ರೆಗೆ ಬಂದಾಳು, ಮಾಡಿದ್ದ ಮರೆತಾಳು ಹಳ್ಳಿ ಜಾತ್ರೆಗೆ ಬಂದಾಳು, ಹೊಟ್ಟಿ ಉರುಸತಾಳು ಬಗಲಗ ಕೂಸನು ತಂದಾಳು, ಹೊಟ್ಟಿ ಉರುಸತಾಳು ಬಗಲಗ ಕೂಸನು ತಂದಾಳು.
ಮಾಡಿದ್ದ ಮರತಾಳು ಹಳ್ಳಿ ಕಲದಿಗೆ ಬಂದಾಳು, ಮಾಡಿದ್ದ ಮರತಾಳು ಹಳ್ಳಿ ಕಲದಿಗೆ ಬಂದಾಳು, ಹೊಟ್ಟಿ ಬರಸತಾಳು ಬಗಲಗ ಕೂಸಂದ ತಂದಾಳು, ಹೊಟ್ಟಿ ಬರಸತಾಳು ಬಗಲಗ ಕೂಸಂದ ತಂದಾಳು.
ಹೌದಾ?
ಹೈಸ್ಕೂಲ್ ಸಲನ ಪಿಲ್ಲ ನೋಡಿಲ್ಲ ಕೊಡಂಗ ಹಾಕಿದಲ್ಲ. ಹೈಸ್ಕೂಲ್ ಸಲನ ಪಿಲ್ಲ ಕಲ್ಲಕ್ಕ ಕೊಡದಿನಿ ನಾ ಬೆಲ್ಲ. ಆಗಿನಿ ನಾ ಪಾದಲ್ಲ ಕಷ್ಟ ಬುಲ್ಲ ಬುಲ್ಲ.
ಆಗಿನಿ ಪಾದಲ್ಲ ಸಿರಿವಗ ಮಸ್ತ ಕಂತಿ ಬುಲ ಬುಲ್ಲ.
ಮಾಡಿದ ಮರದಾಳು ಹಳ್ಳಿ ಜಾತ್ರೆಗೆ ಬಂದಾಳು.
ಮಾಡಿದ್ದ ಮರತಾಳು ಹಳ್ಳಿ ಕಲಂಗಿಗೆ ಬಂದಾಳು.
ಹಟ್ಟಿ ಉರುಸತಾಳು ಮಗಲಾಗ ತೂಸನ ತಂದಾಳು.
ಹೊಟ್ಟಿ ಉರುಸತಾಳು ಮಗಲಗ ತೂಸನ ತಂದಾಳು. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡಕ್ಕೆ ನೀಟಾಟ.
ಹತ್ತಿ ಚೀಲ ಪಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಸಳ ನನಗ ಮಾಟ.
ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ.
ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕಡಲವ್ವ. ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕಡಲವ್ವ.
ಚಂದದ ತಂದೇನಾ ತಂದೆ ನೀರಿಗೆ ಬಂದೇನಾ. ಲಾ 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 ಲಾ.
ಮಗಳ ಐತಿ ಬಾರಿ ಬಣ್ಣ ಕುಕ್ಕತಾವ ಹುಡುಗರ ಕಣ್ಣ. ಮಗಳ ಐತಿ ಬಾರಿ ಬಣ್ಣ ಕುಕ್ಕತಾವ ಹುಡುಗರ ಕಣ್ಣ. ನಾಯಂಗ ಮಾಡಲೇನ ಕೈತಿ ಬಾರಿ ಅಲ್ಲ. ಕಲಿತೋ ನಿಮ್ಮ ಮೌನ ಕಲಿತೆ.
ಏ ನಿನ್ನವನ ನಿಂದೇನು ಕಳಿತ? ದೋತ್ರಲ್ಲ ಸುದ್ದನ ಐತಲ್ಲ.
ನಿಮ್ಮ ಮೌನ ಗೋತ್ರ ಕಳಿದಲ್ಲ, ನಿಮ್ಮ ಮೌನ ನಾನು ಮಾನ ಮರ್ಯಾದೆ ಕಳಿದಿಲ್ಲ ಅಂತ ನಿಮ್ಮ ಮೌನ.
ಬಿಡು ಕೈ ಮತ್ತೆಲ್ಲರ ಬಿಡಿಸ್ಕೊಂಡಿ.
ಯಾಕೆ?
ಹುಷಾರಿಂದರು. ಯಪ್ಪ ನೀ ಹಿಂಗಂದೇನ? ನಾ ಬ್ಯಾರೆ ತಿಳ್ಕೊಂಡಿದ್ದೆ ಬಿಡು.
ತಿಳ್ಕೊಂತ ನಿಮ್ಮ ಮೌನ್ ತಿಳ್ಕೊಂತಿ.
ಲೋ ನಿಮ್ಮ ಅಪ್ಪನ್ನು.
ಒಂದ್ ವೇಳೆ ನಾ ಬರ್ಲಿಲ್ಲ ಅಂದ್ರ ಈ ಮಂಗ್ಯಾನ ಮನಿ ಮಂಗ್ಯಾನ ಮಗನ ಜೋಡಿ ಕೊಡಿ ಎಲ್ಲ ಮಾಡಿ ಮುಗಿಸ್ಕೊಂತಿದ್ದೇನ?
ಹೌದ್ ನೋಡು ನನ್ನ ಮಾವ, ನೀ ಏನ್ ಹೇಳಿದ ಈ ಮಾತ ಇನ್ನ 5 ನಿಮಿಷದಾಗ ಕರಣ ಹಾಕಿತ್ ನೋಡ.
ಅಲ್ಲಪ್ಪ ಮಂಗ್ಯ ನನ್ನ ಮಗನ ಸಣ್ಣಂಗ ಸಂದಿಡ್ದ ಮಾವ ಅನ್ನಕತ್ತಿಲ್ಲ. ಯವ್ವ ಮಗಳ, ಇವ್ ಮಗನ ಜೊತೆ ನಿಂತ್ರ ಇಲ್ಲೇ ಬಿಗ್ತನ ಮಾಡೋ ಕಾಣ್ತಾನೆ.
ಹಾ ಯಪ್ಪ. ಹಾ.
ನಾನು ಸ್ವಲ್ಪ ಸಾಕಾರ ಮನಿಗೆ ಹೋಗಿ ಬರ್ಬೇಕ.
ಹ್ಞೂ.
ಬಾಯ ಹೋಗುಣ.
ಯಪ್ಪ ಹೋಗೋಣ ಹಂಗಾದ್ರೆ.
ಮತ್ತೇನ್ ಮಾಡ್ಬೇಕಂತ ಮಾಡಿ ಜಿಟಿ ಜಿಟಿ ಮನ್ಯಾಗ ಹುಟ್ಟಿದ್ದ.
ಅಲಾ ನಿನ್ನವನ ಕಬ್ಬಿನ ಪಡೆದ ಹುಟ್ಟಿದವನ ತಡಿ.
ಬಾರೋ ನಿಮ್ಮ ಅವನ್ ಬಾ. ಅಲೋ ನಿಮ್ಮ ಅವನ.
ಅಲ ಇವನವನ ಗಜ್ಮಾನ್ ಮುತ್ತನ ಪ್ರಾಣ ಸಮಾಧಾನ ಬರ್ತೀನಿ ಮಾಮ.
ಆ ಬಾ.
ಹಾ.
ಹೀಗೆ ನಾ ಹೊಕ್ಕಿನಿ, ಮತ್ತೆ ಹೊಳ್ಳಿ ಬರ್ತೀನಿ ಅಮ್ಮಮ್ಮ.
ಹಾ. ಬಾಲ.
ಟಾಟಾ.
ಬಾಯ್ ಬಾಯ್.
ಮಗನ ನಿನ್ನ ಬಾಯಾಗ ಬೂಟ.
ನನ್ನ ಮಗಳದಾಯ್ತು ಪ್ಲೇಟ.
ನನಗ್ ಬೇಕು ಬಗರಿ ಗೂಟ.
ಅದ್ರ ಕೊಟ್ಟು ಹೋಗ. ಅಲೆ ಈ ಪಾರಳೆಲ್ಲ ನನ್ನ ಬಲಿಯ ಬೀಳೋಂಗ್ ಕಾಣ್ತೈತಿ. ಹೆಂಗಾರ ಮಾಡ, ಏನಾರ ಹೇಳ, ಈ ಹುಡುಗಿ ಗೋವಾ ಬೀಚ್ ಕಡೆ ಹಾರ್ಸ್ಕೊಂಡ್ ಹೋಗ್ಲಿಕ್ಕಂದ್ರ ನಾ ಸಾಧಕ್ ಹೋಗಿಲ್ಲ ಅಲ್ರಿ.